ನಮಸ್ಕಾರ ಎಲ್ಲರಿಗೂ. ನಾನು ನನ್ನ ಸ್ಕೂಲ್ ಮತ್ತು ಎಕ್ಸಾಮ್ದಾಗ ಬ್ಯುಸಿ ಇದ್ದೆ. ಈಗ ಹಾಲಿಡೇಸ್ ಬಿಟ್ಟಿದ್ಕ ಫಾರೆಸ್ಟ್ ನೋಡಕ್ ಬಂದೇನ್ರಿ. ನಾವ ಇವತ್ತು ದಾಂಡೇಲಿ ಫಾರೆಸ್ಟ್ ಹೊಂಟೇವ್ರಿ. ನೀವು ನೋಡ್ರಿ ಫಾರೆಸ್ಟ್ ಹೆಂಗೈತಂತೆ. ಇದು ನೋಡ್ರಿ, ದಾಂಡೇಲಿದಾಗಿರೋ ದಾಂಡೇಲಿ ಅಪ್ಪನ ಗುಡಿ. ಇಲ್ಲೇ ನಾವ ಮೊಸಳೆ ನೋಡಕ್ ಬಂದೇವ್ರಿ. ಎಲ್ಲೇ ಕಾಂತಾವ ಮೊಸಳೆ ಅಂತ ನೋಡುನ್ರಿ. ಇದ್ ನೋಡ್ರಿ, ಕಾಳಿ ರಿವರ್ ಎಷ್ಟು ದೊಡ್ಡದೈತಿ, ನೀರ್ ಎಷ್ಟದ ಅದ್ರ ಒಳಗ. ಇದ್ ನೋಡ್ರಿ, ಎಷ್ಟು ದೊಡ್ಡ ಮೊಸಳೆ ಮಕ್ಕೊಂಡೈತಲ್ಲಿ. ಇಲ್ಲೇ ಎಲ್ಲ ಸಣ್ಣ ಸಣ್ಣ ಮೊಸಳೆ ಮಕ್ಕೊಂಡ್ಬಿಟ್ಟಾವ್ರಿ. ನದಿದಾಗಿದ್ದಿದ್ದು ಮೊಸಳೆ ನೋಡಿ ನಂಗೆ ಭಾಳ ಖುಷಿ ಆತ್ರಿ. ಇದು ಒಂದು ಚಲೋ ಪಿಕ್ನಿಕ್ ಪ್ಲೇಸ್ ಐತ್ ನೋಡ್ರಿ. ಇಲ್ಲೊಂದು ಸಣ್ಣ ಗಾರ್ಡನು ಮಾಡ್ಯಾರ್ರಿ. ಇಲ್ಲಿ ಕುಂತ ಊಟನೂ ಮಾಡ್ಬೋದು. ನನ್ನ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಬಾಯ್ ಎಲ್ಲರಿಗೂ, ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೇನ್ರಿ.